ಎಲ್ಲರಿಗೂ ನಮಸ್ಕಾರ. ನಿರಂಜನ ಅವರ ಮೃತ್ಯುಂಜಯ ಕಥೆಯನ್ನು ಮತ್ತೆ ಮುಂದುವರಿಸೋಣ. ಕೆಪ್ಟು ವ್ಯವಹಾರ ವ್ಯಾಪಾರದ ವಿಚಾರವನ್ನು ಮಾತಾಡಿಬಿಟ್ಟು ತನ್ನ ಪ್ರದೇಶಕ್ಕೆ ತಾನು ಹಿಂತಿರುಗ್ತಾನೆ. ಅವನಿಗೂ ಕೂಡ ಸಮಾಧಾನ ಆಗಿರುತ್ತೆ. ಹಾಗೆ ನೀರಾನೆ ಪ್ರಾಂತ್ಯದವರು ಕೂಡ ಒಂದು ರೀತಿಯ ಸಮಾಧಾನ ಆಗಿರುತ್ತೆ. ಹೊಸ ರೀತಿಯ ವ್ಯವಹಾರ ವ್ಯಾಪಾರಗಳು ಪ್ರಾರಂಭ ಆಗುತ್ತೆ ಅಂತ ಎಲ್ಲರಲ್ಲೂ ಆನಂದ ಇರುತ್ತೆ. ಈ ಕಡೆ ಇಪ್ಪಿಯವರು ನಾಳೆಯ ಸತ್ಪ್ರಜೆಗಳಿಗೆ ಅಂದರೆ ಮಕ್ಕಳಿಗೆ ಪಾಠ ಹೇಳೋಕ್ಕೆ ಯೋಗ್ಯವಾದದ್ದನ್ನೆಲ್ಲ ಒಂದು ಕಡೆ ಸೇರಿಸಿ ಇಡ್ತಾ ಇರ್ತಾನೆ. ಅವನು ಈ ಲಿಪಿ ಸುರುಳಿಗಳನ್ನೆಲ್ಲ ಸದಾ ಒಂದು ಪಕ್ಕಕ್ಕೆ ಇಡ್ತಾ ಇರ್ತಾನೆ. ಅವುಗಳನ್ನೆಲ್ಲ ಓದ್ಕೋತಾ ಇರ್ತಾನೆ, ಅವನ್ನ ಪರಾಮರ್ಶೆ ಮಾಡ್ತಾ ಇರ್ತಾನೆ. ಇದನ್ನು ಹೇಗೆ ಹೇಳಬಹುದು ಮಕ್ಕಳಿಗೆ ಅಂತ ಕೂಡ ಅದ್ರ ಬಗ್ಗೆನೇ ಅವನು ಯೋಚನೆ ಮಾಡ್ತಾ ಇರ್ತಾನೆ. ನೀಲ ನದಿಯ ಮಹಾಪುರ ಏರ್ತಾ ಹೋಗುತ್ತೆ. ಈ ಕಡೆ ಶಾಲೆಯಲ್ಲಿ ಅಂದರೆ ಇವರು ಶಾಲೆ ಅಂತ ಮಾಡ್ಕೊಂಡಿದ್ದ ಸ್ಥಳದಲ್ಲಿ ಪಾಠ ಪ್ರವಚನಗಳ ಆಳ ಕೂಡ ಹೆಚ್ಚುತ್ತಾ ಹೋಗುತ್ತೆ. ನೀತಿ ಬೋಧೆಯನ್ನು ಹೇಳ್ಕೊಡ್ಬೇಕಾದ್ರೆ ಇಪ್ಪಿಯವರಿಗೆ ಬಹಳ ಉತ್ಸಾಹ ಬರ್ತಾ ಇರುತ್ತೆ. ನೆಲದ ಮೇಲೆ ಕಾಲುಗಳನ್ನು ಮಡಚಿಕೊಂಡು ತೊಡೆಗಳನ್ನು ಅಗಲಿಸಿ ಕೂತ್ಕೊಂಡು ಒಂದೊಂದೇ ಲಿಪಿ ಸುರುಳಿಯನ್ನು ಎರಡು ಕೈಯಲ್ಲೂ ಎತ್ತಿ ಹಿಡ್ಕೊಂಡು ಅವನು ರಾಗವಾಗಿ ಓದ್ತಾ ಇರ್ತಾನೆ. ಮಕ್ಕಳು ಕೂಡ ಆಸಕ್ತಿಯಿಂದ ಅದನ್ನೆಲ್ಲ ಕೇಳ್ತಾ ಇರ್ತಾರೆ. ಅದೇನು ಅಂದರೆ, ಒಂದು ಮೊಳ ಭೂಮಿಗಾಗಿ ಆಸೆ ಬುರುಕ ಆಗಬೇಡ, ವಿಧವೆಯ ಹೊಲಕ್ಕೆ ಅತಿಕ್ರಮಣ ಮಾಡಿ ನುಗ್ಗಬೇಡ, ಹೊಲಗಳನ್ನು ಉಳು, ಒಕ್ಕುವ ಕುಟ್ಟುವ ನಿನ್ನ ಅಂಗಳದಿಂದಲೇ ನಿನಗೆ ಬೇಕಾದ ತಿನಿಸು ಉಣಿಸು ಎಲ್ಲವನ್ನು ಪಡಿ. ಅಂದರೆ ನೀನು ಕಳ್ಳತನ ಸುಳ್ಳುತನ ಇವನ್ನ ಮಾಡಬೇಡ, ಕಷ್ಟಪಟ್ಟು ದುಡಿ ತಿನ್ನು. ಅತಿಕ್ರಮಣದಿಂದ ಗಳಿಸೋ 500 ಬಳ್ಳಕ್ಕಿಂತ, ಬಳ್ಳ ಅಂದರೆ ಇದೊಂದು ಅಳತೆಯ ಸಾಧನ, ದೇವರು ನಿನಗೆ ಕೊಡೋ ಒಂದು ಬಳ್ಳನೇ ವಾಸಿ. ಉಗ್ರಾಣದಲ್ಲಿರೋ ಐಸಿರಿಗಿಂತ ದೇವರ ಕೈಯಲ್ಲಿರೋ ಬಡತನನೇ ಒಳ್ಳೆಯದು. ಹಾಗೇನೆ ಸಿರುವಂತಿಕೆಯ ಸುಖಕ್ಕಿಂತ ವಾಸಿ ಯಾವುದು ಅಂದರೆ ದೇವರ ಕೈಯಲ್ಲಿರೋ ಬಡತನ. ಜೊತೆಗೆ ಬಿಸಿ ಬಿಸಿ ರೊಟ್ಟಿ ತುಣುಕು ಕೂಡ ಯಾವುದೇ ಶ್ರೀಮಂತಿಕೆಗೆ ಸಮ ಆಗೋದಿಲ್ಲ. ಹಸಿವಾದಾಗ ಸಿಕ್ಕುವಂತಹ ಒಂದು ತುಣುಕು ರೊಟ್ಟಿ ಎಲ್ಲದಕ್ಕಿಂತ ಮಿಗಿಲಾದದ್ದು. ಈ ಥರ ಅನೇಕ ನೀತಿ ಪಾಠಗಳನ್ನು ಇಪ್ಪಿಯವರ್ ಮಕ್ಕಳಿಗೆ ಹೇಳ್ತಾ ಇರ್ತಾನೆ. ತಾನು ಓದಿ ಆ ನಂತರ ಒಬ್ಬರೇ ಹುಡುಗರನ್ನ ಕರೀತಾ ಇರ್ತಾನೆ. ಆಗ ಲಿಪಿ ಅಂತ ಏನು ಇರೋದಿಲ್ಲ, ಬರೀ ಚಿತ್ರಲಿಪಿ ಇರುತ್ತೆ. ಆ ಚಿತ್ರಲಿಪಿಗಳನ್ನು ನೋಡಿ ತಾನು ಹೇಳಿದ ಈ ಎಲ್ಲ ವಾಕ್ಯವನ್ನು ಹೇಳಕ್ಕೆ ಮಕ್ಕಳಿಗೆ ಪ್ರೇರೇಪಣೆ ಕೊಡ್ತಾ ಇರ್ತಾನೆ. ರಾಮರಿಪ್ಟ ಜಾಣ ಹುಡುಗ, ಅಂದರೆ ಇವನು ಮೆನಪ್ಟನ ಮಗ. ಆದರೆ ಅವನ ಸರದಿ ಯಾವಾಗಲೂ ಕೊನೆಗೆ ಬರ್ತಾ ಇರುತ್ತೆ. ಏಕೆಂದರೆ ಅವನು ಮೊದಲು ಹೇಳಿಬಿಟ್ರೆ ಮಿಕ್ಕವರು ಅದನ್ನೇ ಮುಂದುವರಿಸ್ತಾರೆ. ಹಾಗಾಗಿ ಅವನಿಗೆ ಯಾವಾಗಲೂ ಕೊನೆಗೆ ಸರದಿಯನ್ನು ಕೊಡ್ತಾ ಇರ್ತಾರೆ. ಇಪ್ಪಿವರ್ ಮುಂದುವರಿಸ್ತಾ ಹೇಳ್ತಾ ಇರ್ತಾನೆ, ಸಾಯಕ್ಕೆ ಮುಂಚೆ ರೈತ ತನ್ನ ಮಗನಿಗೆ ಹೇಳೋ ಕಿವಿ ಮಾತು ಯಾವುದು ಅಂದರೆ ನಿನ್ನ ಹೊಲದಿಂದ ಎಷ್ಟು ಹೆಚ್ಚು ಸಾಧ್ಯನೋ ಅಷ್ಟು ಫಸಲನ್ನು ನೀನು ಪಡ್ಕೋ, ಅತ್ಯಂತ ಶ್ರಮ ಪಡು, ಕೆಲಸದಲ್ಲಿ ಮೂಗನ್ನು ಕೆಳಗೆ ನೆಟ್ಟು ನೆಲವನ್ನು ಉಳು. ಅಂದರೆ ಬೇರೆ ಕಡೆ ಗಮನ ಕೊಡದೆ ನಿನ್ನ ಕಾರ್ಯದಲ್ಲಿ ನೀನು ಗಮನ ಕೊಡು. ಜೊತೆಗೆ ಬದುಕಿನ ಅನಂತರದ ಸಮಸ್ಯೆ ಅರ್ಥ ಮಾಡ್ಕೊಳ್ಳೋದು ಕಷ್ಟ, ಆದರೆ ಎಲ್ಲ ಮಕ್ಕಳು ಇದನ್ನು ತಿಳ್ಕೊಳ್ಳೇಬೇಕು. ಅದೇನು ಅಂದರೆ ಈ ಐಹಿಕ ಸುಖದ ಕಾಲಾವಧಿ ಅನ್ನೋದು ಒಂದು ಕನಸು ಥರ. ಒಂದು ಕನಸು ಕಂಡು ಎದ್ದೇಳಕ್ಕೆ ಎಷ್ಟು ಕಡಿಮೆ ಸಮಯ ಸಾಕೋ ಅಷ್ಟು ಈ ಐಹಿಕ ಸುಖ ಅನ್ನೋದು ಇರುತ್ತೆ. ಆದರೆ ಪಶ್ಚಿಮವನ್ನು ತಲುಪಿದವನಿಗೆ ಸುಸ್ವಾಗತ ಕಾದಿರುತ್ತೆ ಅಂತ ಹೇಳ್ಬಿಟ್ಟು ಇಪ್ಪಿವರ್ ಹೇಳ್ತಾ ಇರ್ತಾನೆ. ಅರ್ಥ ಆಗ್ಲಿ ಅಂದ್ಬಿಟ್ಟು ಅವನು ಮಕ್ಕಳಿಗೆ ವಿವರಣೆಯನ್ನು ಕೂಡ ಕೊಡ್ತಾ ಇರ್ತಾನೆ. ಪಶ್ಚಿಮ ತಲುಪೋದು ಅಂದರೆ ಸಾಯೋದು ಅಥವಾ ಗೋರಿ ಕಾಣೋದು, ಅರ್ಥ ಆಯ್ತಾ ಅಂತ ಮಕ್ಕಳನ್ನು ಕೇಳ್ತಾ ಇರ್ತಾನೆ. ಅವರು ಕೂಡ ತಲೆ ಆಡಿಸ್ತಾ ಇರ್ತಾರೆ. ಇನ್ನು ಈ ಇಪ್ಯುವರ್ಗೆ ಬಹಳ ಅರ್ಥಪೂರ್ಣವಾಗಿ ಕಂಡಂತಹ ಒಂದು ಹಳೆ ಮಾತು ಏನು ಅಂದರೆ, ಆಗೆಲ್ಲ ಒಂದು ಹಳೆ ಮಾತಿತ್ತು. ಅದು ದೇವ್ರು ಹೇಳಿರ್ತಾನಂತೆ, ಬಡವರು ಮತ್ತು ದೊಡ್ಡ ಮನುಷ್ಯರು ಇಬ್ಬರಿಗೂ ಹಕ್ಕು ಇರಲಿ ಅಂದ್ಬಿಟ್ಟೆ ನಾನು ಮಹಾಪ್ರವಾಹವನ್ನು ಸೃಷ್ಟಿ ಮಾಡಿದ್ದೀನಿ. ಅಂದರೆ ಶ್ರೀಮಂತರಿಗೆ ಇರೋ ಹಕ್ಕು ಬಡವರಿಗೂ ಕೂಡ ಇದೆ, ಇದನ್ನ ನಮ್ಮ ದೇವರೇ ಹೇಳಿದ್ದಾನೆ ಅಂತ ಹೇಳ್ಬಿಟ್ಟು ಇಪ್ಯುವರ್ ನಾಣ್ಣುಡಿಗಳನ್ನು ಕೂಡ ಹೇಳ್ಕೊಡ್ತಾ ಇರ್ತಾನೆ. ಆಡಿದ ಮಾತು ಹೃದಯಕ್ಕೆ ಇಂಧನ ಇದ್ದ ಹಾಗೆ. ಹಾಗಾಗಿ ನೀವು ಕೆಟ್ಟ ಮಾತುಗಳನ್ನ ಆಡಬಾರ್ದು. ನೀವು ಒಳ್ಳೆ ಮಾತು ಆಡಿದ್ರೆ ಅದೇ ನಿಮ್ಮ ಮನಸ್ಸಿಗೆ ಹಾಗೆ ಬೇರೆಯವರ ಮನಸ್ಸಿಗೂ ಕೂಡ ಅದು ಇಂಧನವಾಗಿ ಕೆಲಸ ಮಾಡುತ್ತೆ. ಈ ಸುಂದರ ವಾಕ್ಯಗಳನ್ನ ಮರಿಬೇಡಿ ನೀವು. ಬೆಳಗಿನ ಗರ್ಭದಿಂದ ರಾ ಹೊರಗಡೆಗೆ ಬರ್ತಾನೆ. ಈ ಥರ ಅನೇಕ ನಾಣ್ಣುಡಿಗಳನ್ನ ಇಪ್ಪಿವರು ಹೇಳ್ಕೊಡ್ತಾ ಇರ್ತಾನೆ. ಮಕ್ಕಳು ಕೂಡ ಆ ಮಾತುಗಳನ್ನ ಪುನರುಚ್ಚರಣೆ ಮಾಡ್ತಾ ಇರ್ತಾರೆ. ಜೊತೆಗೆ ಲಿಪಿಕಾರನ ಹಿರಿಮೆಯನ್ನ ಈ ರಾಜಗೃಹದ ಲೆಕ್ಕಿಗ ಪ್ರತಿದಿನ ಬಣ್ಣಿಸ್ತಾ ಇರ್ತಾನೆ. ಲಿಪಿಕಾರ ಅಂದ್ರೆ ಇಲ್ಲಿ ಪುಸ್ತಕ ಓದಕ್ಕೆ ಬರೆಯೋಕ್ಕೆ ಬರೋವನು ಅಂತ. ಇಲ್ಲಿ ಲಿಪಿಕಾರ ಅಂದ್ರೆ ಬರೀ ಬರೆಯೋಕ್ಕೆ ಬರೋನು ಅಷ್ಟೇ ಅಲ್ಲ, ಎಲ್ಲ ರೀತಿಯ ವಿಷಯವನ್ನ ತಿಳ್ಕೊಂಡವನು ಅಂತ ಕೂಡ ಅರ್ಥ ಆಗುತ್ತೆ. ಅವನು ಹೇಳ್ತಾ ಇರ್ತಾನೆ, ಲಿಪಿಕಾರನಾಗು ಅಂದ್ರೆ ವಿದ್ಯಾವಂತನಾಗು ನೀನು. ಅಲಂಕೃತ ಗೋರಿ ಕಲ್ಲಿಗಿಂತ ಒಂದು ಪುಸ್ತಕ ತುಂಬಾ ಪರಿಣಾಮಕಾರಿಯಾಗಿರುತ್ತೆ. ಒಂದು ಗೋರಿ ಕಲ್ಲಿಗೆ ಅಲಂಕಾರ ಮಾಡಿದ್ರೆ ಏನೂ ಉಪಯೋಗ ಇಲ್ಲ, ಆದ್ರೆ ಒಂದು ಪುಸ್ತಕವನ್ನ ಓದಿದ್ರೆ ಅದರಿಂದ ಪರಿಣಾಮ ಸಿಕ್ಕತ್ತೆ. ಈ ತರ ಹೇಳ್ಬಿಟ್ಟು ಅವನು ಶಿಷ್ಯರನ್ನ ಪ್ರಶ್ನೆ ಮಾಡ್ತಾ ಇರ್ತಾನೆ. ಲಿಪಿಕಾರ ಏನೇನ್ ಮಾಡ್ತಾನೆ ಹೇಳಪ್ಪ ಅಂತ ಕೇಳಿದಾಗ ಎಲ್ಲರೂ ಸುಮ್ಮನೆ ಇದ್ರೆ ರಾಮರಿಪ್ಟ ಮಾತ್ರ ಉತ್ತರ ಕೊಡ್ತಾ ಇರ್ತಾನೆ. ಕಸಾಯಿ ಮನೆಗೆ ಹೊರಟ ರಾಸುಗಳನ್ನ ಲಿಪಿಕಾರ ಎಣಿಸ್ತಾನೆ. ವಿಕ್ರಯಕ್ಕೆ ಅಂತ ಇಟ್ಟಿರೋ ಧಾನ್ಯಗಳನ್ನ ಅಳಿತಾನೆ, ಲೆಕ್ಕ ಇಡ್ತಾನೆ, ಕರಾರುಗಳನ್ನ ಉಯಿಲುಗಳನ್ನು ಕೂಡ ಬರೀತಾನೆ. ಈ ತರ ಒಂದೊಂದು ಮಾತುಗಳನ್ನು ಮಕ್ಕಳ ಮನಸ್ಸಿಗೆ ನಾಟೋ ಹಾಗೆ ಇಪ್ಯುವರ್ ಹೇಳ್ತಾ ಇರ್ತಾನೆ.
ಒಂದು ಲಿಪಿ ಸುರುಳಿಯ ಹೊರಗಿನ ಗುರುತನ್ನ ಇಪ್ಪಿಯವರ್ ಗಮನಿಸ್ತಾನೆ. ಆ ನಂತರ ಜಾಗರೂಕತೆಯಿಂದ ಅದನ್ನ ಬಿಡಿಸಿ ಮಕ್ಕಳಿಗೆ ಹೇಳ್ತಾನೆ, ಶಾಶ್ವತವಾದ ಕೀರ್ತಿ ಅಂತ ಇರೋದು ಲಿಪಿಕಾರನಿಗೆ ಮಾತ್ರ. ಇಲ್ಲಿ ಲಿಪಿಕಾರ ಅಂದ್ರೆ ಒಬ್ಬ ವಿದ್ಯಾವಂತ, ವಿದ್ಯೆ ಬುದ್ಧಿಯನ್ನು ಕಲ್ತವನು ಅಂತ ಅರ್ಥ. ಓದ್ತೀನಿ ಕೇಳಿ. ಅವರು ನಮ್ಮ ಮುಂದೆ ಇಲ್ಲದೆ ಇದ್ರೂ ಕೂಡ ಅವರ ಹೆಸರುಗಳು ಅಮರವಾಗಿರುತ್ತೆ. ಅಂದ್ರೆ ಲಿಪಿಕಾರರ ಹೆಸರು ಸದಾ ಅಮರವಾಗಿರುತ್ತೆ. ಬಾಗಿಲುಗಳನ್ನ, ಕಟ್ಟಡಗಳನ್ನ ನಿರ್ಮಿಸಿದ್ರೆ ಅವು ಒಂದಲ್ಲ ಒಂದ್ಸಲ ನೆಲಸಮ ಆಗತ್ತೆ. ಆದ್ರೆ ಗೋರಿ ಕಲ್ಲುಗಳಿಗೂ ಕೂಡ ಕಲ್ಮಶ ಅಂಟ್ಕೊಳ್ಳುತ್ತೆ, ಗೋರಿಗಳನ್ನು ಕೂಡ ಜನ ಮರೀತಾರೆ. ಆದ್ರೆ ಲಿಪಿಕಾರರು ರಚನೆ ಮಾಡಿರೋ ಪುಸ್ತಕಗಳಿಂದಾಗಿ ಅವರ ಹೆಸರುಗಳನ್ನ ಜನ ಸದಾ ನೆನಪಿಟ್ಕೊಂತಾರೆ. ಅವರ ನೆನಪು ಕೂಡ ಅನಂತ ಕಾಲದವರೆಗೂ ಇರುತ್ತೆ. ಹಾಗಾಗಿ ನೀವು ಲಿಪಿಕಾರರಾಗಬೇಕು, ನಿಮ್ಮ ಹೆಸರು ಕೂಡ ಅದೇ ರೀತಿ ಸ್ಥಿರವಾಗುತ್ತೆ. ಇದನ್ನ ಮನಸ್ಸಲ್ಲಿ ಇಟ್ಕೊಳ್ಳಿ. ಇಷ್ಟೆಲ್ಲ ಮಕ್ಕಳ ಮನಸ್ಸಿಗೆ ನಾಟೋ ಹಾಗೆ ಇಪ್ಪಿವರು ಹೇಳ್ತಾ ಇರ್ತಾನೆ. ಆನಂತರ ಇವತ್ತಿಗೆ ಸಾಕು, ಇನ್ನು ಮನೆಗೆ ಹೋಗಿ, ನಾಯಕರು ಬರೋ ಹೊತ್ತಾಯಿತು ಅಂತ ಹೇಳ್ಬಿಟ್ಟು ಹೊರಡ್ತಿರ್ತಾನೆ. ರಾಮೇರಿಯನ್ನು ಹಿಂಬಾಲಿಸಿ ಮಕ್ಕಳೆಲ್ಲರೂ ಹೊರಟು ಹೋಗ್ತಾ ಇರ್ತಾರೆ. ಇನ್ನು ಮೆನೆಪ್ಟಾನ ಮನೆಯಲ್ಲಿ ನೆಫಿಸ್ ಗರ್ಭವತಿ ಆಗಿರ್ತಾಳೆ. ಈ ವಿಷಯ ತಿಳಿದು ಮೆನೆಪ್ಟ ತುಂಬ ಆನಂದ ಪಟ್ಟಿರ್ತಾನೆ. ಮಹಾಪೂರದ ದೈನಂದಿನ ವರದಿಯಿಂದ ನಾಯಕನಿಗೂ ಕೂಡ ಹರ್ಷ ಆಗ್ತಾ ಇರುತ್ತೆ. ನೀರು ಕ್ರಮಕ್ರಮವಾಗಿ ಏರ್ತಾ ಇರುತ್ತೆ. ಅಂದರೆ ಪ್ರವಾಹದ ನೀರು ಅತ್ಯಂತ ಎತ್ತರವನ್ನು ಮುಟ್ಟುತ್ತಾ ಇದ್ದಿದ್ದು ನೂತನ ವರ್ಷದ ಮೂರನೇ ತಿಂಗಳಲ್ಲಿ. ಆಗ ನೀಲ ನದಿಯ ಭರತದ ಭಾರಿ ಹಬ್ಬ ಈ ರಾಜಧಾನಿಯಲ್ಲಿ ನಡೀತಾ ಇರುತ್ತೆ. ಆ ಹಬ್ಬದ ದಿನ ಹತ್ರ ಬರ್ತಾ ಬರ್ತಾ ಮೆನಪ್ಟಾಗೆ ಆತಂಕ ಶುರುವಾಗುತ್ತೆ. ಏಕೆಂದರೆ ಆ ಹಬ್ಬಕ್ಕೆ ಕೆಪ್ಟು ಪ್ರಸ್ತಾಪನೆ ಮಾಡಿದಂತಹ ಕರೆಯೋಲೆ ಬರುತ್ತೇನೋ ಅನ್ನೋ ಒಂದು ಆತಂಕ ಕೂಡ ಅವನಿಗೆ ಕಾಡ್ತಾ ಇರುತ್ತೆ. ಆದರೆ ಅವನಿಗೆ ಅದು ಮುಖ್ಯ ಆಗಿರೋದಿಲ್ಲ. ಮುಖ್ಯ ಅವನಿಗೆ ಯಾವುದು ಅಂದರೆ ಹಬ್ಬದ ಹೊತ್ತಿಗೆ ನೀಲ ನದಿ ಮುಟ್ಟೋ ಎತ್ತರ ಎಷ್ಟಾಗಬಹುದು? 4 ಮೊಳದಷ್ಟು ಹೆಚ್ಚು ನೀರು ಸಂಗ್ರಹ ಆದರೆ ಬಹಳಷ್ಟು ಹಳ್ಳಿಗಳು ಮುಳುಗಡೆ ಆಗತ್ತೆ. ಹಾಗೇನೆ 4-6 ಮೊಳ ಕೆಳಗಡೆ ನೀರು ಶೇಖರಣೆ ಆದರೆ, ಮಹಾಪುರ ಮುಕ್ತಾಯ ಆದರೆ ಸಮೃದ್ಧವಾದ ಫಸಲು ಕೂಡ ನಮಗೆ ಸಿಕ್ಕೋದಿಲ್ಲ. ಏನಾಗಬಹುದು ಅನ್ನೋ ಒಂದು ಆತಂಕ ಅವನನ್ನು ಕಾಡ್ತಾ ಇರುತ್ತೆ. ಆದರೆ ಹಾಗೂ ಆಗೋದಿಲ್ಲ, ಹೀಗೂ ಆಗೋದಿಲ್ಲ. ಹಿತಮಿತಿಯನ್ನು ಮುಟ್ಟಿ ಮಹಾಪೂರ ನಿಂತೋಗುತ್ತೆ. ಅದು ಅವರ ಪಾಲಿಗೆ ಒಳ್ಳೆಯ ನೀಲ ಸಂವತ್ಸರವಾಗುತ್ತೆ. ಇನ್ನು ಅಪೆಟ್ ಭವಿಷ್ಯದ ಕಡೆ ಹಣಕಿ ನೋಡೋಕ್ಕೆ ಅಂದ್ಬಿಟ್ಟು ತನ್ನ ಮಂತ್ರ ತಂತ್ರ ಜ್ಞಾನಗಳನ್ನೆಲ್ಲ ಬಳಸೋಕ್ಕೆ ಶುರು ಮಾಡಿರ್ತಾನೆ. ಶುಭ ಮತ್ತು ಅಶುಭಗಳ ಮಿಶ್ರ ಸೂಚನೆಗಳು ಅವನಿಗೆ ಕಂಡು ಬರುತ್ತವೆ. ಆದರೆ ಯಾವುದು ಸ್ಪಷ್ಟವಾಗಿರೋದಿಲ್ಲ. ಶಾಲಾ ಕಟ್ಟಡ ಸಿದ್ಧ ಆದ ತಕ್ಷಣ ಉಗ್ರಾಣ ವಸತಿಗಳ ನಿರ್ಮಾಣ ಪ್ರಾರಂಭ ಮಾಡಬೇಕು ಅಂತ ಕೂಡ ಇಪ್ಯೂವರ್ ಹೇಳಿರ್ತಾನೆ. ಹೊಸ ವ್ಯವಸ್ಥೆ ಅಂದರೆ ಈ ವ್ಯವಸ್ಥೆ ಪ್ರಾರಂಭ ಆದಮೇಲೆ ಈ ಬಡಪಾಯಿ ಇಷ್ಟೊಂದು ಕೊನರ್ಕೊಂಡ್ಬಿಟ್ಟಿದ್ದಾನೆ, ಚಿಗುರ್ಕೊಂಡಿದ್ದಾನಲ್ಲ ಅಂತ ಅಪೆಟ್ಗೆ ಇಪ್ಯೂವರ್ ಮೇಲೆ ಒಂದು ರೀತಿಯ ಅಸೂಯೆನೂ ಇರುತ್ತೆ. ಏಕೆಂದರೆ ಯಾವುದೇ ಕಾರ್ಯ ಆಗಬೇಕಾದ್ರೆ ಇಪ್ಯೂವರ್ನ ನೆರವು ಮೆನಪ್ಟಾಗೆ ಬೇಕೇ ಬೇಕಾಗಿರುತ್ತೆ. ಅವನು ಲಿಪಿಕಾರ ಅಂದರೆ ವಿದ್ಯಾವಂತ, ಹಾಗಾಗಿ ಪ್ರತಿಯೊಂದನ್ನು ಅಲ್ಲಿ ಬರೆಯೋದು, ಅದನ್ನು ದಾಖಲಿಸೋದು, ಜೊತೆಗೆ ಒಳ್ಳೆ ಸಲಹೆಗಳನ್ನು ಕೊಡೋದು, ಇವೆಲ್ಲವೂ ಕೂಡ ಇಪ್ಯುವರ್ದಾಗಿರುತ್ತೆ. ಇದನ್ನೆಲ್ಲ ನೋಡಿ ಅಪೆಟ್ಗೆ ಅಸೂಯೆ ಪ್ರಾರಂಭ ಆಗೋಗಿರುತ್ತೆ. ಆದರೆ ಇಪ್ಯುವರ್ ತನಗೇನು ವಿರೋಧಿ ಆಗಿಲ್ಲ ಅನ್ನೋದು ಕೂಡ ಅವನಿಗೆ ಸ್ವಲ್ಪ ಸಮಾಧಾನವನ್ನು ತರ್ತಾ ಇರುತ್ತೆ. ಈಗ ಅಪೆಟ್ ಹೆಚ್ಚು ಹೆಚ್ಚಾಗಿ ಮಂದಿರಕ್ಕೆ ಅಂಟ್ಕೊಂಡಿರ್ತಾನೆ. ಅಪೆಟ್ ಅಂದ್ರೆ ಇಲ್ಲಿ ಪುರೋಹಿತ ಅಥವಾ ಅರ್ಚಕ. ದೇವರ ಪೂಜೆ, ಅಸ್ವಸ್ಥರಾಗಿ ಬಂದವರಿಗೆ ಔಷಧಿ ಕೊಡೋದು, ಮಂತ್ರ ಚಿಕಿತ್ಸೆ ಕೊಡೋದು, ಕಟ್ಟಡ ಕೆಲಸದ ಕಡೆ ಗಮನ ಕೊಡೋದು, ಇವನ್ನೆಲ್ಲ ಅವನು ನೋಡ್ಕೋತಾ ಇರ್ತಾನೆ. ನೀಲಭರತ ಹಬ್ಬ ಹತ್ರ ಬರುತ್ತೆ. ಆ ದಿನ ಮಂದಿರಕ್ಕೆ ಕಳೆ ಕಟ್ಟುತ್ತೆ. ದೇವ ಮಂದಿರ, ರಾಜಗೃಹ ಎರಡು ಕಡೆನೂ ದೀಪಾಲಂಕಾರ ಇರಬೇಕು ಅಂತ ಹೇಳ್ಬಿಟ್ಟು ಅಪೆಟ್ ಇಪ್ಯುವರ್ಗೆ ಹೇಳಿರ್ತಾನೆ. ಅಲ್ಲಿ ಅಂದ್ರೆ ಆ ರಾಜಗೃಹದಲ್ಲಿ ನಾರುಬಸೆ ಎಣ್ಣೆಯ ದಾಸ್ತಾನು ಚೆನ್ನಾಗೇ ಇರುತ್ತೆ. ಬೊಕ್ಕಸದ ಲೆಕ್ಕಿಗ ಕೈ ಹಿಡಿಯುವಂಥ ಅಗತ್ಯ ಕೂಡ ಅಲ್ಲಿ ಇರೋದಿಲ್ಲ. ಮುಖ್ಯ ಪಟ್ಟಣದ ಹೊರವಲಯದ ಹತ್ರ ಹತ್ತಿರಕ್ಕೆ ಬಂದಿರುತ್ತೆ ಆ ನೀಲ ನದಿಯ ನೀರು. ರಾಜಗೃಹದ ಮಹಡಿಯ ಮುಖಮಂಟಪದ ಮೇಲೆ ನಿಂತ್ಕೊಂಡ್ರೆ ಜಗತ್ತೇನೆ ಜಲಮಯವಾಗಿ ಕಾಣಿಸ್ತಾ ಇರುತ್ತೆ. ಆಗ ಅವ್ರ ಊರು ಒಂದು ಪುಟ್ಟ ದ್ವೀಪವೇನೋ ಅನ್ನೋ ಹಾಗೆ ಕಾಣ್ತಾ ಇರುತ್ತೆ. ಈ ಮಹಾಪೂರದ ಅವಧಿಯಲ್ಲಿ ಐಗುಪ್ತದ ಎಲ್ಲ ಪಟ್ಟಣಗಳು ಕೂಡ ಸಾಗರಗಳ ನಡುಗಡ್ಡೆಗಳ ಹಾಗೆ ಕಾಣಿಸ್ತಾ ಇರುತ್ತೆ. ಮೆನಪ್ಟಾಗೆ ಚಿಕ್ಕಂದಿನಿಂದಲೂ ಒಂದು ವಿಷಯ ಚೆನ್ನಾಗಿ ಗೊತ್ತಿರುತ್ತೆ. ಈ ಜಲಪ್ರಳಯ ಅಂದ್ರೆ ನೀರು ತುಂಬಿ ಪ್ರವಾಹ ತುಂಬಿದಾಗ ಪ್ರತಿಯೊಂದು ಹಳ್ಳಿಯವರು ಹೇಳ್ತಾ ಇದ್ದಿದ್ದು, ಈ ಪ್ರಳಯದಲ್ಲಿ ಮುಳುಗದೆ ಇರೋದು ನಮ್ಮೂರು ಮಾತ್ರ ಅಂತ. ಆ ಸಮಯದಲ್ಲಿ ನದಿ ಪಾತ್ರವನ್ನು ಗುರುತಿಸೋದು ಕೂಡ ಕಷ್ಟವಾಗಿರುತ್ತೆ. ದೋಣಿಗಳಿಗೆ ಅದರ ಅಗತ್ಯನೂ ಇರೋದಿಲ್ಲ. ಯಾವ ಊರಿಗೆ ಬೇಕಾದರೂ ಸರಿನೇ ನೀರಿನ ಮೇಲೇನೆ ನೇರವಾಗಿ ಸಂಚಾರ ಮಾಡಲೇಬೇಕಾಗಿರುತ್ತೆ. ಮುಂದೆ ಒಂದು ತಿಂಗಳವರೆಗೂ ಈ ನೆರೆ ಇರುತ್ತೆ. ಆ ನಂತರ ಒಂದು ತಿಂಗಳ ನಂತರ ನೀರು ನಿಧಾನವಾಗಿ ಇಳಿಮುಖ ಆಗ್ತಾ ಹೋಗುತ್ತೆ. ಅದು ಭೂಮಿಯ ಪುನರುದಯ. ಅಂದ್ರೆ ಹೊಲಗಳಲ್ಲಿ ನೀರು ಉಳಿಸಿ ಹೋದಂತಹ ಫಲವತ್ತಾದ ಕರಿ ಮಣ್ಣಿನಲ್ಲಿ ಉಳುಮೆ ತುಂಬಾ ಸುಲಭ ಆಗ್ತಾ ಇರುತ್ತೆ. ಹಾಗಾಗಿ ಜನ ಉಳುಮೆ ಮತ್ತು ಬಿತ್ತನೆಯನ್ನ ಪ್ರಾರಂಭ ಮಾಡ್ತಾ ಇರ್ತಾರೆ. ಎಲ್ಲ ಕಡೆನೂ ಚಟುವಟಿಕೆಗಳು ತುಂಬ ಹೋಗಿರುತ್ತೆ. ಜನ ಎಲ್ಲ ಈಗ ಕೃಷಿ ವಲರಾಗಿರ್ತಾರೆ, ಅಂದ್ರೆ ರೈತರಾಗಿರ್ತಾರೆ. ಆ ವರ್ಷ ಮಹಾಪುರದ ಅವಧಿ 3 ತಿಂಗಳ ಕಾಲ. ನೀರಾನೆ ಪ್ರಾಂತ್ಯದ ರೈತರಲ್ಲಿ ಯಾರಿಗೂ ಕೂಡ ದೂರ ಪ್ರದೇಶಗಳಲ್ಲಿ ಜೀತಕ್ಕೆ ಹೋಗುವಂತಹ ಯೋಚನೆ ಇರೋದಿಲ್ಲ. ಯಾಕೆ ಅಂತಂದ್ರೆ ಈಗ ಇಲ್ಲೇನೆ ಸಾಕಷ್ಟು ಕೆಲಸ ಅವ್ರಿಗಿರುತ್ತೆ, ಜೊತೆಗೆಲ್ಲರೂ ಸ್ವತಂತ್ರರಾಗಿರ್ತಾರೆ, ಒತ್ತಾಯ ಅನ್ನೋದಿಲ್ಲ. ಆದ್ರೆ ಹೊಟ್ಟೆಗೆ ಏನ್ ಮಾಡ್ಬೇಕು, ಇದೆಲ್ಲ ಅವ್ರಿಗೆ ಮೊದಲನೇ ಅನುಭವ. ಅಂದ್ರೆ ತಮ್ಮ ತಮ್ಮ ಹೊಲಗಳು, ಪ್ರತಿ ಹೊಲನೂ ಯಾರ್ದೋ ಒಬ್ರದ್ದಾಗಿರುತ್ತೆ. ಈಗ ಭೂಮಾಲೀಕರ ಹೊಲಗಳಾಗಿ ಅವು ಇರೋದಿಲ್ಲ. ಹಾಗಾಗಿ ಯಾರ್ಯಾರ ಪಾಲಿಗೆ ಆ ಭೂಮಿ ಸಿಕ್ಕಿರುತ್ತೋ ಅವರು ಹಾಯಾಗಿ ಮನೆಯಲ್ಲಿ ಮೈ ಚಾಚ್ಕೊಂಡು ಮಲ್ಕೊಂಡಿರೋಣ ಅಂತ ಅನ್ನೋ ಮಾತೇ ಇರೋದಿಲ್ಲ. ಯಾಕೆಂತಂದ್ರೆ ಎಲ್ಲರೂ ಕೆಲಸ ಮಾಡಲೇಬೇಕು, ಭೂಮಿಯನ್ನ ಉಳುಮೆ ಮಾಡಲೇಬೇಕು, ಕಾಳು ಕಡ್ಡಿಗಳನ್ನ ಬೆಳ್ಕೊಂಡ್ಲೇಬೇಕು. ಇನ್ನು ಕಾಳು ಕಡ್ಡಿ ಮುಗ್ದೋದ್ರೆ ಏನ್ ಮಾಡ್ಬೇಕು?
ರಾಜಗೃಹದ ಕಣಜಗಳಲ್ಲಿ ಇದ್ದಿದ್ರ ಬಹುಭಾಗ ನೆರವಿನ ರೂಪದಲ್ಲಿ ವಿನಿಯೋಗ ಆಗಕ್ಕೆ ಶುರು ಆಗತ್ತೆ. ಮೆನಪ್ಟ ಅನ್ಕೊಳ್ತಾನೆ, ಮುಂದಿನ ಸಲ ಈ ಥರ ಮಾಡ್ಕೋಬಾರ್ದು, ಪ್ರವಾಹದ ತೊಂದರೆ ಇರದೇ ಇರೋಂತಹ ಎತ್ತರ ಸ್ಥಳಗಳಲ್ಲಿ ಒಂದು ಸರಿಯಾದ ಸ್ವರೂಪದ ನಿರ್ಮಾಣ ಕಾರ್ಯಗಳನ್ನು ಕೈಗೊಳ್ಳಬೇಕು ಅಂತ ಅನ್ಕೊಳ್ತಾನೆ. ಇನ್ನು ಭೂಮಾಲೀಕರ ಹೊಲಗಳನ್ನು ನೂತನ ಒಡೆಯರಾದಂತಹ ಬಂಧಮುಕ್ತ ಸೇವಕರು ಸಾಗುವಳಿ ಮಾಡೋಕ್ಕೆ ಪ್ರಾರಂಭ ಮಾಡ್ತಾರೆ. ಮೆನಪ್ಟ ಕೂಡ ಹೋರಿಗಳನ್ನ ಯಾರೋ ಒಬ್ಬರಿಂದ ಎರವಲು ಪಡಿತಾನೆ, ತನ್ನ ಹೊಲವನ್ನ ಉತ್ತುತ್ತಾನೆ, ಬಿತ್ತುತ್ತಾನೆ. ಜನ ಹೇಳ್ತಾರೆ, ಬೇಡಿ ಮೆನಪ್ಟ ಅಣ್ಣ, ನಿಮ್ಮ ಹೊಲದ ಕೆಲಸ ನಮಗ್ ಬಿಟ್ಬಿಡಿ ಅಂತ ಹೇಳ್ತಾರೆ. ಆದ್ರೆ ಮೆನಪ್ಟ ಒಂದೇ ಉತ್ತರ ಕೊಡ್ತಿರ್ತಾನೆ, ನನ್ನ ಕೈಲಿ ಆಗದೆ ಇದ್ದಾಗ ನಿಮ್ಮನ್ನೆಲ್ಲ ಖಂಡಿತ ಕರೀತೀನಿ ಅಂತ ನಸುನಗ್ತಾನೆ. ತನ್ನ ಹೊಲದ ಉತ್ತನೆ ಕೆಲಸವನ್ನ ಅವನು ಮಾಡ್ತಾ ಇರ್ತಾನೆ. ಇನ್ನು ದಿನ ಉರುಳ್ತಾ ಹೋಗುತ್ತೆ, ಮಾಗಿ ಕಾಲ ಬರುತ್ತೆ, ಬೀಜಗಳು ಮೊಳಕೆ ಒಡೆದು ಎಳೆ ಸಸಿಗಳಾಗಿರುತ್ತೆ. ನೀಲ ನದಿಗೆ ಈಗ ಹಸಿರು ದಂಡೆ ಮುಡಿಸಿದ ಹಾಗೆ ಕಾಣಿಸ್ತಾ ಇರುತ್ತೆ. ಕುಯ್ಲು ಆಗೋವರೆಗೂ ಇನ್ನು ಸ್ವಲ್ಪ ಸಮಯ ಇರುತ್ತೆ. ಇನ್ನು ಅಂಗಳ ಮತ್ತು ಕಣಜಗಳ ದುರಸ್ತಿ ಮಾಡ್ಕೋಬೇಕು. ಮಂದಿರದ ಉಗ್ರಾಣ ಮತ್ತು ಅರ್ಚಕನ ವಸತಿಗಳ ನಿರ್ಮಾಣ ಕೂಡ ಮಾಡಬೇಕು. ಇವೆಲ್ಲ ಮೆನಪ್ಟ ಮನಸ್ಸಿನಲ್ಲಿ ಮೂಡ್ತಾ ಇರುತ್ತೆ. ಆ ಸಮಯಕ್ಕೆ ಅಪೆಟ್ ನಾಯಕನನ್ನು ಕಾಣಲಿಕ್ಕೆ ಅಂತ ಬರ್ತಾನೆ. ಮಕ್ಕಳ ಶಾಲೆ ಅಂತ ಶುರು ಮಾಡ್ತಾನೆ. ಇನ್ನೊಂದು 2 ತಿಂಗಳು ಆ ನಂತರ ಹೇಗೂ ಕುಯಿಲಿನ ಬಿಡುವಿರುತ್ತೆ, ಅದು ಮುಗಿದ ಮೇಲೆ ಹೊಸ ಕಟ್ಟಡದಲ್ಲೇ ಶಾಲೆ ನಡೀಲಿ ಅಂತ ಹೇಳ್ತಾನೆ. ಆಗ ಅಪೆಟ್ ಹೇಳ್ತಾನೆ, ಆಗಬಹುದು, ನಮ್ಮ ಹುಡುಗನ ಕೈ ಬರಹ ಚೆನ್ನಾಗಿದೆ, ಬೆಳಕಿಗೆ ಆಗಮನ ಅನ್ನೋ ಪುಸ್ತಕವನ್ನು 2-3 ಪ್ರತಿ ಮಾಡಿಸ್ತೀನಿ, ಉಗ್ರಾಣದಿಂದ ನನಗೆ 100 ಪೈಪರಸ್ ಹಾಳೆ ಕೊಡಿಸ್ತೀರಾ ಅಂತ ಕೇಳಿದಾಗ, ಅಷ್ಟೊಂದು ಇಲ್ಲ ಅನ್ಸುತ್ತೆ, ಇಪಿಯವರಿಗೆ ಹೇಳ್ತೀನಿ, ಮೊದಲು ಒಂದು ಪ್ರತಿ ಮಾಡಿಸಿ ಸಾಕು ಅಂತೇಳಿ ಹೇಳ್ತಾನೆ. ಮಹಾಪೂರದ ಸಮಯದಲ್ಲಿ ನೀರಾನೆ ಪ್ರಾಂತ್ಯದ 100 ಜನರ ಯೋಧರ ದಳವನ್ನು ರೂಪ ಮಾಡೋಕ್ಕೆ ಹೆಮ್ಟಿ ಯೋಜನೆ ಮಾಡಿರ್ತಾನೆ. ಹೆಮ್ಟಿ ಅನ್ನೋನು ಈಗ ಈ ಹೊಸ ವ್ಯವಸ್ಥೆಯಲ್ಲಿ ಬಂದಂತಹ ಒಬ್ಬ ಹೊಸ ನಾಯಕ ಅವನು. ಪೆರೋನ ದಂಡಿನಲ್ಲಿ ಏನಾಗಿರುತ್ತೆ ಅಂದರೆ, ರಾಜ ಇರೋ ಹತ್ರ ಸೈನಿಕರಿಗೆ ಚಿಕ್ಕಂದಿನಿಂದಲೇ ತರಬೇತಿ ಕೊಡ್ತಾ ಇರ್ತಾರೆ. ಶಿಕ್ಷಣ ಮುಗಿಯೋವರೆಗೂ ದಂಡಿನ ಕೂಡು ಕೊಠಡಿಗಳಲ್ಲಿ ಬಂಧನ ಮಾಡ್ತಾ ಇರ್ತಾರೆ, ಹೊಡಿತಿರ್ತಾರೆ, ಬಡಿತಿರ್ತಾರೆ. ಆ ನಂತರ ಯೋಧರ ದೀಕ್ಷೆಯನ್ನು ಕೊಡ್ತಿರ್ತಾರೆ. ಅಂದರೆ ಬಲವಂತವಾಗಿ ಸೈನ್ಯಕ್ಕೆ ಸೇರಿಸ್ಕೊಂಡು ಸೈನಿಕ ಆಗೋಕ್ಕೆ ಬೇಕಾದಂತಹ ಎಲ್ಲ ಶಿಕ್ಷಣವನ್ನು ಕೊಟ್ಟರು ಕೂಡ ಅವ್ರಿಗೆ ಯಾವುದೇ ಸ್ವತಂತ್ರವನ್ನು ಕೊಡದೆ ಹೊಡೆದು ಬಡಿದು ಮಾಡಿ ಅವರಿಗೆ ಶಿಕ್ಷಿಸಿ ಕೊನೆಗೆ ಸೈನಿಕರನ್ನಾಗಿ ಮಾಡಿ ಯೋಧರನ್ನಾಗಿ ತಯಾರು ಮಾಡ್ತಿರ್ತಾರೆ. ಇದನ್ನೆಲ್ಲವನ್ನು ಹೆಮ್ಟಿ ಜನರಿಗೆ ವಿವರಿಸ್ತಾ ಇರ್ತಾನೆ. ನೋಡಿ, ಪೆರೋನ ಆಳ್ವಿಕೆಯಲ್ಲಿ ರಾಜಗೃಹದಲ್ಲಿ ಆ ಕಡೆ ಆ ಥರ ಇದೆ. ಅಲ್ಲಿ ಪೆರೋನ ದಂಡಿಗೆ ಸುಮಾರು 100 ಜನ ಇದ್ದರೆ ಅದರಲ್ಲಿ ಒಬ್ಬ ಆ ದಂಡಿಗೆ ಭರ್ತಿ ಆಗಲೇಬೇಕು. ಅದು ಕಡ್ಡಾಯವಾದ ನಿಯಮ. ಆದರೆ ಇಲ್ಲಿ ನಮ್ಮ ನೀರಾನೆ ಪ್ರಾಂತ್ಯದಲ್ಲಿ ಆ ಥರದ ಕಡ್ಡಾಯದ ಭರ್ತಿ ನಮಗೆ ಬೇಡ. ಇಲ್ಲಿ ನಾವು ಕೂಡು ದೊಡ್ಡಿಯನ್ನು ಮಾಡೋದಿಲ್ಲ. ಸ್ವಪ್ರೇರಣೆಯಿಂದ ನೀವು ಬರಬೇಕು. ಇಡೀ ಪ್ರಾಂತ್ಯದಲ್ಲಿ ಯಾರಾದರೂ ಬನ್ನಿ, ಪರವಾಗಿಲ್ಲ. ಯುದ್ಧ ಭೂಮಿನಲ್ಲಿ ಆಹಾರ ಸರಬರಾಜು ಕೂಡ ಇಲ್ಲದೆ ಹುಲ್ಲು ತಿಂದು ಬದುಕಿದ್ದವನು ನಾನು. ನಾವು ಕಟ್ಟೋದು ಅಂಥ ದಳ ಅಲ್ಲ. ಯಾಕೆಂದರೆ ನಮಗೆ ಯಾರ ಮೇಲೂ ಹಗೆತನ ಇಲ್ಲ, ನಾವು ಯಾರ ಮೇಲೂ ಯುದ್ಧಕ್ಕೂ ಹೋಗೋದಿಲ್ಲ. ಈಗ ನಾವು ಈ ದಳ ಕಟ್ತಾ ಇರೋದು ಸ್ವರಕ್ಷಣೆಗೆ ಅಂಥೇಳಿ ಹೇಳ್ತಾ ಇರ್ತಾನೆ. ದಳಪತಿ ಕ್ನೆಮ್ಹೋಟಪ್ ಅವರು, ನಾನು ಬರೀ ಶಿಕ್ಷಕನಾಗಿ ಯೋಧರಿಗೆ ಯೋಧ ದೀಕ್ಷೆಯನ್ನು ಕೊಡ್ತೀನಿ, ನಿಮಗೆ ಯಾರಿಗೆ ಸೈನ್ಯಕ್ಕೆ ಸೇರಬೇಕು ಅನ್ಸುತ್ತೋ ಅವರು ಬನ್ನಿ ಅಂತ ಹೇಳ್ತಾ ಇರ್ತಾನೆ. ಈ ಸವಿಯಾದ ಮಾತುಗಳನ್ನು ಕೇಳಿ ಪ್ರಾಂತ್ಯದ ಎಲ್ಲ ಹಳ್ಳಿಗಳಿಂದ ತುಂಬ ಜನ ಹೆಸರು ಕೊಡ್ತಾರೆ. ಆದರೆ ಹೆಮ್ಟಿ 100 ಜನರನ್ನು ಮಾತ್ರ ಆರಿಸ್ಕೊಳ್ತಾನೆ. ಬಿತ್ತನೆ ಮುಗಿತಿದ್ದ ಹಾಗೆ ಅವರೆಲ್ಲ ತರಬೇತಿಗೆ ಬರಬೇಕು. ಆ ನಂತರ ಕೊಯ್ಲು ಬರೋವರೆಗೂ ಅವರಲ್ಲಿ ಯೋಧ ದೀಕ್ಷೆಯನ್ನು ಪಡ್ಕೊಂಡು ಆ ನಂತರ ಹಿಂತಿರುಗಬೇಕು ಅಂತ ಎಲ್ಲ ಅಂದ್ಕೊಂಡಿರ್ತಾರೆ. ನಗರದ ಹೊರವಲಯದಲ್ಲಿ ಶಿಕ್ಷಣದ ಶಿಬಿರ ಸಿದ್ಧ ಆಗತ್ತೆ. ಆದರೆ ದಳಪತಿಯಾದಂತಹ ಕ್ನೆಮ್ಹೋಟಪ್ಗೆ ಚಿಂತೆ ಶುರುವಾಗಿರುತ್ತೆ. ಏಕೆಂದರೆ ಈ ದಂಡಿಗೆ ಯಾವುದೇ ಒಂದು ಶಸ್ತ್ರಗಳು ಅನ್ನೋದು ಇಲ್ಲ, ಶಸ್ತ್ರಗಳೇ ಇಲ್ಲ ಅಲ್ಲಿ. ಶಸ್ತ್ರನೇ ಇಲ್ಲದೆ ಇದ್ಮೇಲೆ ಅದೆಂಥ ದಂಡು, ಅವ್ರಿಗೆ ಏನು ಶಿಕ್ಷಣ ಕೊಡೋಕೆ ಸಾಧ್ಯ? ಈ ಕೆಪ್ಟು ಬರ್ತಾನೋ ಇಲ್ವೋ, ಶಸ್ತ್ರಾಸ್ತ್ರ ತರ್ತಾನೋ ಇಲ್ವೋ, ಅವನು ತಂದ ನಂತರ ಈ ಜನರಿಗೆ ಅದನ್ನು ಉಪಯೋಗಿಸೋದನ್ನ ಹೇಳ್ಕೊಡ್ಬೇಕು ಅನ್ನೋ ಯೋಚನೆ. ಸ್ನೊಫ್ರಿಗೂ ಕೂಡ ಕೆಪ್ಟುವಿನ ಥರನೇ ಯೋಚನೆ. ಅದನ್ನು ಕೊಡ್ತೀನಿ ಇದನ್ನು ಕೊಡ್ತೀನಿ ಅಂತ ಒಂದು ದೊಡ್ಡ ಪಟ್ಟಿಯನ್ನು ಕೊಟ್ಟಿರ್ತಾನೆ. ಅದನ್ನು ಗಮನದಲ್ಲಿಟ್ಕೊಂಡು ಸ್ನೊಫ್ರು ಕೂಡ ಅವನು ತಗೊಳ್ಳುವಂತಹ ವಸ್ತುಗಳನ್ನು ಸಿದ್ಧಪಡಿಸಿರ್ತಾನೆ. ಅಪೂರ್ವ ಸಾಧ್ಯತೆಗಳ ದ್ವೀಪವನ್ನು ದೂರದಿಂದಲೇ ಕಂಡಿತ್ತಲ್ಲ, ನೀರು ಮತ್ತೆ ಆ ದ್ವೀಪವನ್ನು ಆವರಿಸ್ತಾ ಏನು ಮಾಡೋದು, ಅವನು ತಗೊಳ್ದೇ ಇದ್ರೆ ಅಷ್ಟೊಂದು ವಸ್ತುಗಳನ್ನ ಏನು ಮಾಡಬೇಕು ಅನ್ನೋ ಯೋಚನೆ ಸ್ನೊಫ್ರುಗೆ ಕಾಡ್ತಾ ಇರುತ್ತೆ. ಆಗ ಸೆಮಾ ಹೇಳ್ತಾನೆ, ಸೆಮಾ ಅನ್ನೋನು ಕೂಡ ಆ ನಗರದ ಒಬ್ಬ ಮುಖ್ಯಸ್ಥ. ಅವನು ಹೇಳ್ತಾನೆ, ವ್ಯಾಪಾರ ಕುದುರಿದೆ, ಬರದೇ ಇರ್ತಾನ, ಬರ್ತಾನೆ, ಕುಯ್ಲಿಗೆ ಇನ್ನು ಕಾಲ ಇದೆ, ಸ್ವಲ್ಪ ಕಾಯೋಣ ಅಂತ ಹೇಳ್ತಾನೆ. ಆಗ ಭಟ ಹೇಳ್ತಾನೆ, ಕರೆಯೋಲೆ ಬರೆಯೋದಕ್ಕೆ ಪೆರೋಗೂ ಕೂಡ ಲಿಪಿಕಾರ ಸಿಕ್ಲಿಲ್ಲ ಅಂತ ಕಾಣುತ್ತೆ, ನಮಗೆ ಒಂದು ಮೆಂಫಿಸ್ನ ಪ್ರಯಾಣ ತಪ್ಪು ಹೋಯ್ತು. ಅಂದರೆ ಪೆರೋನಿಂದ ಆಹ್ವಾನ ಬರುತ್ತೆ, ಮೆನೆಪ್ಟ ಹೋಗ್ಬೇಕಾಗತ್ತೆ, ನಾವು ಅವ್ರ ಜೊತೆ ಹೋಗ್ಬೇಕಾಗತ್ತೆ, ಹೋಗಿ ಆ ಮೆಂಫಿಸ್ನ ನೋಡಬಹುದು ಅಂತ ಎಲ್ಲರೂ ಕಾತುರದಿಂದ ಕಾಯ್ತಾ ಇರ್ತಾರೆ. ಆದರೆ ಅಲ್ಲಿಂದ ಯಾವುದೇ ಒಂದು ಕರೆಯೋಲೆ ಬರೋದಿಲ್ಲ. ಹೀಗೆ ಇವರೆಲ್ಲ ಮಾತಾಡ್ಕೊಳ್ತಾ ಇರ್ತಾರೆ. ಕೆಲವು ದಿನಗಳ ನಂತರ ಒಂದು ಬೆಳಗ್ಗೆ ಏನಾಗುತ್ತೆ ಅಂದರೆ, ನಾಳೆ ನೋಡೋಣ. ಸದ್ಯಕ್ಕೆ ಕಥೆಯನ್ನು ನಿಲ್ಲಿಸ್ತೀನಿ. ನಮಸ್ಕಾರ.